ನಾವಿವತ್ತು ನಮ್ಮ ಮಾರ್ಕೆಟಲ್ಲಿ ಎರಡನೇ ವರ್ಷದ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು, ಅದಕ್ಕೋಸ್ಕರ ಬಂದಿದ್ದೀವಿ. ಕೆ ವಿ ಗಣೇಶ ಬಿಡ್ತಾರೆ, ಅಲ್ಲಿಗೆ ಬಂದಿದ್ದೀವಿ ನಾವಿವಾಗ. ಆಗ್ಲೇ ಹೇಳ್ದಂಗೆ ಕ್ವಾರ್ಟರ್ಸ್ ಗಣೇಶ ಬಿಡ್ತಾವ್ರೆ, ಅಲ್ಲಿಗೆ ಬಂದಿದ್ದೀವಿ. ಗಣೇಶ ನಮ್ಗೆ ಅಂತ ಒಂದು ಲಾಡ್ ಕೊಟ್ಟವನೆ, ಯಾರಿಗೂ ಹೇಳ್ಬೇಡಿ ಅಂತಾನೆ ಇಲ್ಲಿ ಕೊಟ್ಬಿಟ್ಟು. ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಂದಾಗೆ ಬ್ಲಾಗ್ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಇವತ್ತು ಗಣೇಶ ಕೂರಿಸಿ ಐದು ದಿನ ಆಯಿತು. ನಮ್ಮೂರಲ್ಲಿ ಕೆಲವೊಂದು ಕಡೆ ಗಣೇಶ ವಿಸರ್ಜನೆ ಮಾಡ್ತಾಯಿದ್ದಾರೆ. ಆ ಕಾರ್ಯಕ್ರಮನ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಅಲ್ಲಿ ಹೋಗೋಣ. ನಾವಿವತ್ತು ನಮ್ಮ ಮಾರ್ಕೆಟಲ್ಲಿ ಎರಡನೇ ವರ್ಷದ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು, ಅದಕ್ಕೋಸ್ಕರ ಬಂದಿದ್ದೀವಿ. ಪ್ರಸಾದ ವಿನಿಯೋಗ ಆಯಿತು, ಇವಾಗ ಇನ್ನೂ ನಡೀತಾ ಇದೆ. ಬರೋಂಥ ಭಕ್ತಾದಿಗಳು ಕೂಡ ಬರ್ತಾ ಇದ್ದಾರೆ. ಬನ್ನಿ ನಮ್ಮ ರಾಜವಣ್ಣ ಅವರೇ, ಅವ್ರ ಹತ್ರ ಒಂದೆರಡು ಮಾತಾಡ್ಸೋಣ. ಯಾವಾಗಿಂದ ಕಾರ್ಯಕ್ರಮ ಮಾಡ್ತಿದ್ದಾರೆ, ಏನೇನು ಕಾರ್ಯಕ್ರಮ ಮಾಡ್ತಿದ್ದಾರೆ ಎಲ್ಲನೂ ನಮ್ಮ ರಾಜವಣ್ಣ ಅವರು ಹೇಳ್ತಾರೆ.
ಇದು ಎರಡನೇ ವರ್ಷದ ಪ್ರತಿಷ್ಠಾಪನೆ ಎಲ್ಲ ನೀಟಾಗಿ ನಡೀತಾ ಇದೆ. ಐದು ಐದು ದಿನಕ್ಕೆ ಬಿಡಬೇಕು ಅಂದ್ಕೊಂಡಿದ್ದೀವಿ, ಐದು ದಿನಕ್ಕೆ ಬಿಡ್ತಾ ಇದ್ದೀವಿ. ವಾದ್ಯ ಗೋಷ್ಠಿಗಳು ಮತ್ತು ವೀರಗಾಸೆ ಕುಣಿತದಿಂದ ಅದ್ದೂರಿಯಾಗಿ ಮೆರವಣಿಗೆ ಮಾಡಿ ಬಿಡ್ತಾ ಇದ್ದೀವಿ.
ಐದು ದಿನನೂ ಪೂಜೆ ಇಟ್ಟಿದ್ರಿ?
ಐದು ದಿನ ಪೂಜೆ ಇಟ್ಟಿದ್ವಿ.
ಹ್ಞೂ
ಎಲ್ಲ ಚೆನ್ನಾಗಿ ಒಂದು ಫ್ಯಾಮಿಲಿ ಥರ ಇದ್ಕೊಂಡು ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಮಕ್ಕಳು ಮರಿಯೆಲ್ಲ ಆಟ ಆಗಿಲ್ಲ ಆಟ ಆಡಿಸ್ಕೊಂಡು ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇದೆ.
ನಮ್ಮ ಗಣೇಶ ಪ್ರಸಾದ ತಗೋತಾವ್ರೆ, ಮಾಲ್ತಣ್ಣವರು ಎಲ್ಲ ಕೂತವ್ರೆ ಬಂದಂಥ ಭಕ್ತಾದಿಗಳೇ. ಇಲ್ಲಿ ನೋಡಿ, ಇಲ್ಲಿ ಪ್ರಸಾದ ಮಾಡಿಸಿದ್ರು, ಪುಳಿಯೋಗರೆ ಮತ್ತು ಕೇಸರಿ ಬಾತು ಪ್ರಸಾದ ವಿತರಣೆ ಮಾಡ್ತಾವ್ರೆ ಇನ್ನೂ ಕೂಡ. ಅಣ್ಣ, ಎಷ್ಟು ಮಾಡಿಸಿದ್ರಿ ಪ್ರಸಾದ?
ಒಂದು ಮೂವತ್ತು ಕೆ ಜಿ, ಒಂದು ಕೇಸರಿ ಭಾತ್ ಒಂದು ಹತ್ತು ಕೆ ಜಿ.
ಹಾಂ ಹಾಂ ಅಣ್ಣ, ಹೆಂಗಿತ್ತಣ್ಣ ಕಾರ್ಯಕ್ರಮ ಎಲ್ಲ ಅಷ್ಟು ದಿನದಿಂದ?
ಎಲ್ಲ ಸೂಪರ್. ಇದು ಎರಡನೇ ವರ್ಷ ಮಾಡ್ತಾ ಇರೋದು, ಎಲ್ಲ ಸೂಪರ್ ಆಗೈತಾ ಇದೆ, ಚೆನ್ನಾಗೈತಾ ಇದೆ ಕಾರ್ಯಕ್ರಮಗಳೆಲ್ಲ.
ಹಾಂ, ಏನು ಡೈಲಿ ಡ್ಯಾನ್ಸ್ ಇತ್ತಂತ ಇಲ್ಲಿ?
ಹೌದೌದು, ಹಾಂ, ಡೈಲಿ ಡ್ಯಾನ್ಸ್.
ಇಲ್ಲಿ ನೋಡಿ ಗಣೇಶ, ಇದೇ ಗಣೇಶನ ಇವತ್ತು ನೀರಿಗೆ ಬಿಡ್ತಾ ಇರೋದು. ಅಣ್ಣ, ಎಲ್ಲಿಗೆ ಬಿಡೋದು ಗಣೇಶನ?
ನಮ್ಮ ಮಹೇಶ್ ಎಮ್ ಎಸ್ ಮಹೇಶ್ ಅವ್ರ ತೋಟಕ್ಕೆ, ಕೃಷಿ ಹೊಂಡ ಕೃಷಿ ಹೊಂಡ ಕೃಷಿ ಹೊಂಡಕ್ಕೆ
ತೋಟದಲ್ಲ, ಕೃಷಿ ಹೊಂಡಕ್ಕ? ಕೃಷಿ ಹೊಂಡಕ್ಕೆ ಬಿಡೋದು. ಮೆರವಣಿಗೆ ಎಲ್ಲೆಲ್ಲಿ ಬರುತ್ತೆ?
ಮೆರವಣಿಗೆ ಇವಾಗ ನಮ್ಮ ಏರಿಯಾ ಮುಗಿದ ತಕ್ಷಣ ಬಸ್ ಸ್ಟ್ಯಾಂಡ್ಗೆ ಹೋಗ್ತೀವಿ.
ಹಾಂ
ಬಸ್ ಸ್ಟ್ಯಾಂಡಿಂದ ರೌಂಡ್ ಬಂದು ಮತ್ತೆ ಕೃಷಿ ಹೊಂಡಕ್ಕೆ ಬಿಟ್ಬಿಡ್ತೀವಿ ನಮ್ಮ ಫ್ರೆಂಡ್ ತೋಟಕ್ಕೆ.
ಹ್ಞೂ ಹಾಂ ಸರಿ ಅಣ್ಣ. ಇಲ್ಲಿ ಆಲ್ರೆಡಿ ಮಂಟಪ ಕೂಡ ರೆಡಿ ಮಾಡಿ ನಿಲ್ಲಿಸಿದ್ದಾರೆ. ಇನ್ನೊಂದು ಅರ್ಧ ಗಂಟೆ ಗಣೇಶನ ಎತ್ತಾರೆ ಇಲ್ಲಿಂದ ಪೂಜೆ ಮಾಡಿಬಿಟ್ಟು. ಹುಡುಗರೆಲ್ಲ ಟ್ರ್ಯಾಕ್ಟರ್ ಹತ್ರ ಕೂತಿದ್ದಾರೆ ಇಲ್ಲಿ.
ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ, ಬರೋ ತನಕ ಗಣೇಶನ ಎತ್ಬಿಟ್ಟಿದ್ದಾರೆ. ಮೆರವಣಿಗೆ ಶುರುವಾಗೈತೆ ನೋಡಿ. ಇಲ್ಲಿ ಶಂಭು ಸಿಕ್ತ ದಾರಿಲಿ, ಅವನ್ ಕರ್ಕೊಂಡ್ ಬಂದಿದ್ದೀನಿ. ಮೆರವಣಿಗೆ ಹೋಗ್ತಾ ಇದೆ, ಮಾರ್ಕೆಟ್ ಹತ್ರ ಮೆರವಣಿಗೆ ಹೋಗ್ತಾ ಇದೆ. ಮುಂದೆ ವಾದ್ಯದವರು ಮತ್ತೆ ವೀರ್ಗಾಸೆ ಅವ್ರು ಬಂದಿದ್ದಾರೆ. ಗುರು ಇಲ್ಲಿ ವೀರ್ಗಾಸೆ ಅವ್ರು ನೋಡಿ, ಇಲ್ಲಿ ಆಲ್ರೆಡಿ ಡ್ಯಾನ್ಸ್ ಶುರು ಮಾಡ್ಬಿಟ್ಟವ್ರೆ. ಮಾರ್ಕೆಟ್ ಹತ್ರ ಬಂದಿದೀವಿ. ಪಟಾಕಿ ಹಚ್ತಾವ್ರೆ ಹುಡುಗರೆಲ್ಲ. ಎರಡನೇ ವರ್ಷದ ಗಣೇಶ ಬಿಡ್ತಾ ಇರೋದು ಇವರು. ತುಂಬಾ ವರ್ಷದಿಂದ ಗಣೇಶನ್ ಬಿಡ್ತಾ ಇದೀವಿ ಅನ್ನೋ ತರ ಫೀಲ್ ಆಗ್ತೈತೆ. ಪುಟ್ಟಣ್ಣವನೇ ನೋಡಿ ಇಲ್ಲಿ ಪಟಾಕಿ ತಗೊಂಡು ಎಲ್ಲ ಸಲ ಎಲ್ಲ ಸಲ ಓಡಾಡ್ತಾವ್ರೆ ಎಲ್ಲ. ಎಷ್ಟ್ ತಂದಿದಾರೆ ನೋಡೋಣ ಬನ್ನಿ. ಎಲ್ಲ ಆಟಮ್ ಬಾಂಬ್ಗಳು. ಈ ಸಂಜೆ ಟೈಮ್ ಬಿಡುವಾಗ ರ್ಯಾಕೆಟ್ಗಳು ಅದೆಲ್ಲ ಹಚ್ತಾರೆ ಇಲ್ಲಿ ನೋಡಿ. ಇಲ್ಲಿ ತಲಾಟೆಗಳು ಒಂದ್ರ ಜೊತೆ ಇನ್ನೊಂದು ಡಬಲ್ ಆಟಮ್ ಬಾಂಬ್ನೇ ಡಬಲ್ ಮಾಡಿ ಹಚ್ತಾವ್ರೆ ಇಲ್ಲಿ. ಮಧ್ಯಾಹ್ನದಲ್ಲಿ ಊಟನೂ ಮಾಡಿಲ್ಲ, ಬಾತಿನ ಅನ್ಬಿಟ್ಟು ಎಳ್ಕೊ ಬಂದ ನಮ್ನ ಇವನು ನಮ್ಮ ಅದನ. ಹೊಸ ಮದುವೆ ಗಂಡ್ ನಿಂತಾನೆ ನೋಡಿ ಇಲ್ಲಿ, ಡಬಲ್ ಹಾಕವ್ರೆ. ನಮ್ಮ K S R T C driver Ganganna ಅವರು ಇಲ್ಲಿ ಪೊಲೀಸ್ ಅವ್ರು ಕೂಡ ಒಳ್ಳೆ ಸಪೋರ್ಟ್ ಮಾಡ್ತಾರೆ. ಗಂಗಣ್ಣ ಎಲ್ಲಿ ತನಕ ಹೋದ್ದು? ಸರ್ಕಲ್ ಸರ್ಕಲ್ಗೆ ಹೋಗಿದ್ ಬರ್ತೇವೆ. ಸರ್ಕಲ್ಗೆ ಹೋಗಿದ್ದು ಮತ್ತೆ ಅಲ್ಲಿ ಹಿಂದ್ಗಡೆ ಬಂದು ಮಾರ್ಕೆಟ್ ಹತ್ರ ಪೂಜೆ ಎಲ್ಲ ಮಾಡಿಸ್ಕೊಂಡು ಆ ಸ್ನೇಕ್ ಮಹೇಶಣ್ಣ ಅವರ ಜಮೀನಲ್ಲಿರುವಂತ ಕೃಷಿ ಹೊಂಡಕ್ಕೆ ಗಣೇಶನ್ ಬಿಡೋದು. ಏಯ್ ನಿಂತ್ಕ, ಇವಾಗ ಹತ್ತಾರ ನೋಡಿ ಇಲ್ಲಿ. ಓಹೋ, ಹತ್ತಿರದಲ್ಲಿ ನಿಂತ್ಕೊಂಡಿದೀವಿ ನಾವು. ಹತ್ತಿರದಲ್ಲಿ ಆಗಲ್ಲ, ದೂರಕ್ಕೆ ಬರೋಣ. ಅಯ್ಯಪ್ಪ, ಈ ಪಟಾಕಿಗಳು ನೋಡಿದ್ರೆ ಭಯ ಆಯ್ತಲ್ಲಿ. ನೋಡಿ ಗಣೇಶ ಬರ್ತಾ ಐತೆ, ಮಾರ್ಕೆಟ್ ಗಣೇಶ. ಇವಾಗ ಕೆ ಬಿ ಗಣೇಶ ಕೂಡ ಬಿಡ್ತಾರಂತೆ ಸರ್ಕಲ್ ಅಲ್ಲಿ. ಅಲ್ಲಿ ಹೋಗ್ತಾ ಇದೀವಿ. ಏಯ್ ನಡಮ್ಮ, ಪಟಾಕಿ ಹಚ್ತಾನೆ. ಏ ನಂಗ್ ಭಯ ಆಯ್ತು, ನಡಿ
ಧೈರ್ಯವಾಗಿರೋ ನಾವು ಈ ಗಾಡಿಲಿ. ಹತ್ತಿಲ್ಲ ಹತ್ತಿಲ್ಲ ಹತ್ತು ಸರಿಯಾಗಿ.
ನಡಮ್ಮ. ನಮ್ ಜೊತೆ ಇವಾಗ ನಮಗ್ ಸಿಕ್ತಿರೋದು ಮನೋರಂಜನ್ ಅವರು.
ಅಲ್ಲ ಹೆಂಗೆ ಈ ಕೈ ತೋರ್ಸ್ಬೇಕಲ್ವಾ?
ಮುಂದೋಡ ಈಗ ಇಲ್ಲಿ ಮಾರ್ಕೆಟ್ ಇದು ಕೆ ವಿ ಗಣೇಶ ಬಿಡ್ತಾರೆ, ಅಲ್ಲಿಗೆ ಬಂದಿದೀವಿ. ಫುಲ್ ಕೋಳೆ ಅವಳೆ.
ಡ್ಯಾನ್ಸ್ ಶುರು ಮಾಡ್ಬಿಟ್ಟವ್ರೆ ಹುಡುಗ್ರೆಲ್ಲ, ಕೆ ವಿ ಸ್ಟೇಷನ್ ಅವರು. ಬನ್ನಿ ಒಂದ್ ಸ್ಟೆಪ್ ಹಾಕ್ಬಿಡೋಣ. ನಾವ್ ಹಾಕಲ್ಲ, ನಮ್ಮೂರ್ ಗಣೇಶ ಬಿಡ್ತೀವಲ್ಲ ಊರೊಳಗಡೆ, ಅವಾಗ ಹಾಕ್ತೇವೆ ನಾವು ಸ್ಟೆಪ್. ಇಲ್ಲಿ ನೋಡಿ, ಇಲ್ಲಿ ಗುರು ನಮ್ದು ಇವಾಗ ಇಲ್ಲಿ ಕೆ ವಿ ಗಣೇಶನ್ ನೋಡಿದ್ವಿ, ಇನ್ನೊಂದು ಕ್ವಾರ್ಟರ್ಸ್ ಗಣೇಶನ್ ಬಿಡ್ತಾವ್ರೆ ಇವತ್ತು, ಅಲ್ಲಿ ಹೋಗ್ತಾ ಇದೀವಿ. ಅದು ತೋರಿಸ್ತೀವಿ ಬನ್ನಿ ಹೋಗೋಣ. ಸರ್ಕಲ್ ಹತ್ರ ಮಾರ್ಕೆಟ್ ಗಣೇಶ ಬಂದೈತೆ ಇವಾಗ. ಲೋಹಿತ್ ಡ್ರೈವಿಂಗ್ ಮಾಡ್ತಾ ಇದ್ದಾನೆ. ನಂದಿ ಮೇಲೆ ಕೂತಿರುವಂತ ಗಣೇಶ ಇದು. ಕೆ ಬಿ ಸ್ಟೇಷನ್ ಅವ್ರದ್ದು ನೋಡಿದ್ರೆ ಗಣೇಶ, ಅದು ಕೂಡ ನಂದಿ ಮೇಲೆ ಕೂತಿದಂತ ಗಣೇಶ. ಗಣೇಶ್ ಇವಾಗ ನೀವು ನೋಡ್ತಾ ಇದೀರಲ್ಲ, ಇದು ಕೆ ಬಿ ಸ್ಟೇಷನ್ ಅವ್ರದ್ದು ಕೆ ಬಿ ಗಣೇಶ ಸರ್ಕಲ್ ಅಲ್ಲಿ ಐತೆ. ಹಂಗೆ ಈ ಕಡೆ ಹಿಂದ್ಗಡೆ ನೋಡ್ತು ಅಂದ್ರೆ ನಮ್ಮ ಮಾರ್ಕೆಟ್ ಅವ್ರದ್ದು ಗಣೇಶ, ಅದು ಕೂಡ ಇವತ್ತೇ ಬಿಡ್ತಾವ್ರೆ. ಎರಡೂ ಕೂಡ ಆಪೋಸಿಟ್ ಆಪೋಸಿಟ್ ಸಿಕ್ತು ಇವಾಗ ಎರಡು ಗಣೇಶನೂ. ಸರ್ಕಲ್ ಅಲ್ಲಿ ಪ್ರತಿಯೊಂದು ಗಣೇಶ ಕೂಡ ರೌಂಡ್ ಹೊಡೆದು ಎಲ್ಲೆಲ್ಲಿ ಬಿಡ್ತಾರೆ ಆ ಕಡೆ ಹೋಗ್ತವೆ. ಸರ್ಕಲ್ ಬರೋದು ಒಂಥರ ಖುಷಿ ಎಲ್ರಿಗೂ ಕೂಡ. ಏನಂತೀರಾ ರಂಜನ್? ಸರ್ಕಲ್ ಬಂತು, ರೌಂಡ್ ಹಾಕಲ್ತು, ಮತ್ತೆ ಇವಾಗ ಗಣೇಶನ್ ಬಿಡಕ್ಕೆ ಕೆರೆಗೆ ತಗೊಂಡು ಹೋಗೋದಷ್ಟೇ. ಜ್ಯೂಸ್ ಕುಡಿದ್ರೆ ಆಗಲ್ಲ ಇಲ್ಲಿ ಈ ಟೈಮಲ್ಲಿ. ನೋಡಿ ಇಲ್ಲಿ ಟ್ರ್ಯಾಕ್ಟರ್ ಮೇಲೆ ಹತ್ಕೊಂಡು ಗಣೇಶನ್ ಹಿಂದ್ಗಡೆ ಕೂತ್ಕೊಂಡು ಜ್ಯೂಸ್ ಕುಡಿತಾವ್ರೆ ಇವರು. <laughs> ಕುಡ್ಕೊಳ್ಳಿ ಆಯ್ತು. ಹಾ, ಗಣೇಶ ನಮ್ಗೆ ಅಂತ ಒಂದ್ ಲಾಡ್ ಕೊಟ್ಟವನೆ, ಯಾರಿಗೂ ಹೇಳ್ಬೇಡಿ ಅಂತಾನೆ ಇಲ್ಲಿ ಕೊಡ್ಬಿಟ್ಟು. ನೀವು ಲಾಡ್ ತಿಂದ್ರಾ? ಲಾಡ್ ತಿಂದ್ರ ಅಂದೆ, ಲಡ್ಡು ತಿಂದ್ರಾ? ಹಾಗಾದ್ರೆ ಸರಿ,
ಇವನ್ನೇ ಬಿಡ್ಬಿಡ್ತೀನಿ
ಇವನೇ ಬಿಡು ಬಿಡಲ್ಲ. ಸರಿ ಕಮ್ಮ.
ಪಲ್ಲು ಎಲ್ಲಿ ನೀನೆಲ್ಲು?
ಇಲ್ಲಿ ಬಾಯ್ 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 ಬಾಯ್.
ನಾವಿವಾಗ ಆಗ್ಲೇ ಹೇಳ್ದಂಗೆ ಕ್ವಾರ್ಟರ್ಸ್ ಗಣೇಶ ಬಿಡ್ತವ್ರೆ, ಅಲ್ಲಿಗೆ ಬಂದಿದೀವಿ. ಒಳ್ಳೆ ಇವತ್ತಂತೂ ಮೂರ್ ಮೂರು ಹಬ್ಬ ಕ್ವಾರ್ಟರ್ಸ್ ಗಣೇಶ ಇದು. ಒಳ್ಳೆ ಹುಡುಗರು ಮಾತ್ರ ಎಲ್ಲ ಸಖತ್ ಸಪೋರ್ಟ್ ಮಾಡ್ತಾರೆ. ನೋಡಿ ನಮ್ಮ ರಾಘವ್ ಅವರು ಇಲ್ಲ ಅವ್ರೆ ಕ್ವಾರ್ಟರ್ಸ್ ಗಣೇಶನ್ ಬಿಡಕ್ ಬಂದಿದ್ರು, ಅವರು ಸಿಕ್ಕಿದ್ರು, ಮಾತಾಡ್ಸಿದ್ನು. ಏ ಕ್ವಾರ್ಟರ್ಸ್ ಗಣೇಶನ್ ಬಿಡಕ್ಕೆ ಊರೊಳಗಿನ ಹುಡುಗರೆಲ್ಲ ಬಂದವ್ರೆ. ಗುರು ಸಂಜೆ ಆರು ಗಂಟೆ ಆಗೈತೆ. ಮಾರ್ಕೆಟ್ ಅಲ್ಲಿ ಮತ್ತೆ ಬಸ್ ಸ್ಟ್ಯಾಂಡ್ ಅಲ್ಲಿ ಗಣೇಶ ಎಲ್ಲ ಪೂಜೆ ಮುಗಿಸ್ಕೊಂಡು ಇವಾಗ ಗಣೇಶನ್ನ ಕೆರೆ ಬಿಡಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ಅದಕ್ಕೋಸ್ಕರ ಮಾರ್ಕೆಟ್ ಅವರು ಆ ಏನಪ್ಪ ಲೇಡೀಸು, ಜೆಂಟ್ಸು, ಹುಡುಗರು, ಮಕ್ಕಳು ಎಲ್ಲಾ ಬರ್ತಾವ್ರೆ ಇಲ್ಲಿ ಗಣೇಶನ್ ಬಿಡಕ್ಕೆ ಅಂತ. ನೋಡಿ ಜನ ಫುಲ್ ಆಗವ್ರೆ. ಅಲ್ಲೂ ಒಂದ್ ಪೂಜೆ ಇದೆಯಾ? ಅಲ್ಲೂ ಒಂದ್ ಪೂಜೆ ಐತೆ. ಈಗ ಅಲ್ಲಿ ಹೋಗಿದ್ ಬರ್ತಾರೆ, ಅಲ್ಲಿ ಹೋಗ್ತಾರಲ್ಲ ಆ ಕಡೆ ಪೂಜೆ ಐತೆ, ಅಲ್ಲೊಂದೆರಡು ಮನೆ ಐತೆ, ಅಲ್ಲಿ ಪೂಜೆ ಹೋಯ್ತಾರೆ. ಅದಕ್ಕೋಸ್ಕರ ಅವ್ರ ಪೂಜೆ ಮುಗಿಸ್ಕೊಂಡ್ ಬರ್ಲಿ, ನಾವು ಈ ಕಡೆ ಕೆರೆ ಹತ್ರ ಹೋಗಿರೋಣ. ನೋಡಿ ಲೇಡೀಸ್ ಎಲ್ಲ ಬರ್ತಾವ್ರೆ ಮಾರ್ಕೆಟ್ ಅವರು, ಅವರ ಮಾರ್ಕೆಟ್ ಗಣೇಶನ್ ಬಿಡಕ್ಕೆ ಅಂತ.
ನಮ್ ಗಣೇಶನ ಕೆರೆ ನೀರು ಹೊಡಿಸಲ್ವಾ?
ನಮ್ ಗಣೇಶನ್ಗೆ ಕೆರೆ ಇನ್ನ ಯಾವ್ದೋ ಅಂತ ಕನ್ಫರ್ಮ್ ಮಾಡಿಲ್ಲ ಗುರು, ಅದಕ್ಕೋಸ್ಕರ ಯಾವ್ದು ಅಂತ ಕನ್ಫರ್ಮ್ ಆಗಿದ್ರೆ ಇಲ್ಲ ಇಲ್ಲ ಯಾವ ಕೆರೆ ಅಂತ ಕನ್ಫರ್ಮ್ ಆದ ತಕ್ಷಣ ಕೆರೆಗೆ ನೀರ್ ತುಂಬಿಸೋ ಕಾರ್ಯಕ್ರಮ ಶುರುವಾಯ್ತು.
ಇದಾದ್ರೆ ಬೇರೆ ಕೆರೆ ಆದ್ರೆ ಮುಳುಗಿಸ್ಬೋದು. ಹ್ಮ್ ಕೈ
ನೋಡಿ ಜನ ಬರ್ತಾ ಬರ್ತಾ ಜಾಸ್ತಿ ಆಗೋದ್ರು,
ಕಮ್ಮಿ ಕಾಣ್ತಾವ್ರೆ ವಿಡಿಯೋದಲ್ಲಿ, ಯಾಕಂದ್ರೆ
ಕಮ್ಮಿ ಕಾಣ್ತಾವ್ರೆ ಅಷ್ಟೇ ವಿಡಿಯೋದಲ್ಲಿ, ಎಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಚೆದರ್ಕೊಂಡವ್ರೆ, ಅದಕ್ಕೋಸ್ಕರ ಅಷ್ಟೇ.
ಎಲ್ಲ ಕೆರೆ ಹತ್ರ ಚೆನ್ನಾಗ್ ತೋರಿಸ್ತೀವಿ.
ನೋಡಿ ಇಲ್ಲಿ ಇಲ್ಲೊಂದು ಟೀಮ್ ಬರ್ತಾವ್ರೆ ಇಲ್ಲಿ ಗಣೇಶನ್ ಬಿಡಾಕೆ ಅಂತ. ಇವಾಗ ನಾವು ಗಣೇಶ ಬಿಡ್ತಾರಲ್ಲ ಆ ಪ್ಲೇಸಿಗೆ ಬಂದಿದ್ದೀವಿ. ಇದು ನಮ್ಮ ಸ್ನೇಕ್ ಮಹೇಶಣ್ಣ ಇದಾರಲ್ಲ ಅವ್ರದೇ ತೋಟ, ಅಲ್ಲಿ ಕೃಷಿ ಹೊಂಡಕ್ಕೆ ಬಿಡ್ತಾ ಇದೀವಿ. ಇಲ್ಲಿ ನಮ್ಮ ಮಹೇಶಣ್ಣ ಕೂಡ ನಿಂತಿದ್ದಾರೆ ನೋಡಿ, ಅವ್ರದ್ದು ತೋಟದ ಮನೆ. ನೆಕ್ಸ್ಟು ನೆಕ್ಸ್ಟ್ ಎಪಿಸೋಡಲ್ಲಿ ಮಹೇಶಣ್ಣ ಅವ್ರದ್ದೊಂದು ವಿಡಿಯೋ ಇದೆ, ಅದು ವಿಡಿಯೋ ಮಾಡುವಾಗ ಅವ್ರ ತೋಟದ ಮನೆ ಮತ್ತು ಅವರ ಕೃಷಿ ಹೊಂಡ, ಅವ್ರ ಜಮೀನು ಅದೆಲ್ಲ ಎಕ್ಸ್ಪ್ಲೋರ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಗಣೇಶ ಬಿಡುವಂಥ ಪ್ಲೇಸ್ ನೋಡಿ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಮಹೇಶಣ್ಣ ಅವ್ರದ್ದು ಜಾಕಿ ಕೂಡ ಇಲ್ಲೇ ಇದೆ. ಕೃಷಿ ಹೊಂಡ ಇದು ಎಂಟು ಎಂಟು ಅಡಿ ಏನೋ ಐತೆ, ಇದು ಎಂಟರಿಂದ ಒಂಬತ್ತು ಅಡಿ ಐತೆ. ಸ್ವಲ್ಪ ನೀರು ಕಮ್ಮಿ ಹಾಕಿರೋದ್ರಿಂದ ಇಷ್ಟು ಬರ್ತಾ ಇದೆ ನೀರು. ನೋಡಿ ಎಲ್ಲ ಕೂದು ಬಿಟ್ಟಿದ್ದಾರೆ ಬಂದು.
ಮಾರ್ಕೆಟ್ ಗಣೇಶ ಬಿಡಕ್ ಬಂದಿರ ಅಂತವ್ರು. ಹಿಂದೆ ಹಿಂದೆ ಕೂತ್ಕೊಳ್ಳಿ, ಎಲ್ಲ ಜಾರುತ್ತೆ ಅಲ್ಲಿ. ತೋಟದ ಹತ್ರ ಗಣೇಶ ಬಂತು. ಇವಾಗ ಗಣೇಶನ್ನ ಕೆರೆಗೆ ಬಿಡೋದೊಂದು ಬಾಕಿ. ಜನ ಬರ್ತಾವ್ರೆ ನೋಡಿ. ಗುರು ಗಣೇಶ ಬಂತು. ಇಲ್ಲಿ ಹುಡುಗರನ್ನ ಈಜಿಗೆ ತಳ್ಳಬೇಕು ಕೆರೆ ಒಳಗೆ, ಯಾರು ಬರ್ತಾ ಇಲ್ಲ. ಗಣೇಶನ್ ತಗೊಂಬಂದ್ ಕೂರ್ಸವ್ರೆ ಕೆರೆ ಪಕ್ಕದಲ್ಲಿ. ಪೂಜೆ ಕಾರ್ಯಕ್ರಮ ನಡೆಯುತ್ತೆ ಇವಾಗ. ಪೂಜೆ ಎಲ್ಲ ಆದ್ಮೇಲೆ ಗಣೇಶನ್ನ ವಿಸರ್ಜನೆ ಮಾಡೋ ಕೆಲಸ ಶುರು ಆಗುತ್ತೆ. ನೋಡಿ ಮಾರ್ಕೆಟ್ ಗಣೇಶ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನೀರಿಗೆ ಹೋಗುತ್ತೆ. ಅಣ್ಣೆ ದಾರಿ ಹಿಂದಕ್ಕೆ ನಿಂತ್ಕೊಂಚೂರು. ಗುರು ಇವಾಗ ಪೂಜೆ ಎಲ್ಲ ಆಯ್ತು. ಇನ್ನೇನ್ ಗಣೇಶನ್ನ ವಿಸರ್ಜನೆ ಕಾರ್ಯಕ್ರಮ ಇವಾಗ ನಡೀತಾ ಇದೆ. ಗಣೇಶನ್ನ ಎತ್ಕೋತಾರೆ ಇವಾಗ. ಹುಡುಗರು ಆಲ್ರೆಡಿ ಬಂದು ನೀರಲ್ಲಿ ಇಳಿದು ಸ್ವಿಮ್ ಎಲ್ಲ ಮಾಡಾಯ್ತು. ಇಲ್ಲಿ ಗೌರಮ್ಮನ್ ಬಿಡ್ತಾವ್ರೆ. ಮೊದಲನೇದಾಗಿ ಗಣೇಶನ್ ಜೊತೆ ಗೌರಮ್ಮನ್ ಕುಣಿಸಿದ್ರು. ಮೊದಲನೇದಾಗಿ ಗೌರಮ್ಮನ್ ಬಿಡ್ಬೇಕು. ಅದೇ ಪದ್ಧತಿ ತರ ಗೌರಮ್ಮನ್ ಬಿಡ್ತಾವ್ರೆ. ಏ ನಿಧಾನ, ಒಂದ್ಸರಿ ಮುಳುಗ್ಸ್ದ, ಎರಡ್ ಸರಿ ಆಯ್ತು, ಮೂರನೇ ಸರಿ ಗೌರಮ್ಮ ಒಳಗಡೆ ಹೋಯ್ತು. ಕೆರೆ ಒಳಗಡೆ ಇಳಿಸ್ತಾರೆ ಗಣೇಶನ್ನ. ಸ್ವಲ್ಪ ಜಾರ್ತಾ ಐತೆ ತಾರ್ಪಲ್ ಆದ್ರಿಂದ. ಬಂತು ಗಣೇಶ, ಬಂತು ಕೆಳಗಡೆ ಬಂತು ಗಣೇಶ. ಆ ಸೇಫ್ ಆಗಿ ಲ್ಯಾಂಡ್ ಮಾಡವ್ರೆ ಗಣೇಶನ್ನ. ಒಂದ್ಸರಿ ಮುಳುಗ್ತು, ಎರಡ್ ಸರಿ ಆಯ್ತು, ಇನ್ನೇನ್ ಕೊನೆ ಲಾಸ್ಟ್ ಮುಳುಗ್ತು ಗಣೇಶ.